ಎಷ್ಟೇ ಕರೆ ಕಟ್ಟಿರುವ ಬರ್ನಲ್ಗಳಿದ್ರೂ ಪರವಾಗಿಲ್ಲ ಬಿಡಿ, ಪೂರ್ತಿ ವಿಡಿಯೋ ನೋಡಿ. Hello friends, welcome back to my channel. Stove full ಕ್ಲೀನಿಂಗಿಂದ ಹಿಡಿದು ಬರ್ನಲನ್ನು ಹೇಗೆ ಕ್ಲೀನ್ ಮಾಡುವುದು, ಹಾಗೆ ಲಿಕ್ವಿಡನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಶೇರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಮನೇಲಿ ಅಡುಗೆಗಳು ಜಾಸ್ತಿ ಮಾಡಿದಾಗ ಸ್ಟವ್ ಕತೆ ಈ ರೀತಿ ಆಗುತ್ತೆ ನೋಡಿ. ಮೊದಲಿಗೆ ನಾನು ಸ್ಟವ್ದು ರಿಂಗನ್ನು ತಕ್ಕೊಳ್ತಾ ಇದ್ದೀನಿ. ಫಸ್ಟು ಇದೆಲ್ಲ ಒಂದೊಂದೇ ನಾವು ಕ್ಲೀನ್ ಮಾಡ್ಕೊಳ್ಳೋಣ, ನಂತರ ಬರ್ನಲ್ನ ಎತ್ತಿಟ್ಕೊಳ್ತೀನಿ. ಸ್ಟವ್ ನೀಟಾಗಿ ಉರಿಯಲ್ಲ ನೋಡಿ, ಅಂಥ ಸಮಯದಲ್ಲಿ ಬರ್ನಲ್ಗಳನ್ನು ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ನೀಟಾಗಿ ಅದರೊಳಗಡೆ ಏನಾದರೂ ಕಸ ಸಿಕ್ಕಾಕೊಂಡಿದ್ರೆ ಕ್ಲೀನ್ ಮಾಡ್ತಾ ಇರಬೇಕು. ಇವಾಗ ಇದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡು ಸ್ಟವ್ನ ಕ್ಲೀನ್ ಮಾಡೋದಕ್ಕಿಂತ ಮೊದಲು ಬರ್ನಲ್ನ ನೆನೆಸ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬಿಸಿ ನೀರಿನಲ್ಲಿ ನೆನೆಸ್ಕೊಳ್ಬೇಕು. ನೋಡಿ, ಇವಾಗ ಬರ್ನಲ್ನ ಒಂದು ಪಾತ್ರೆಗೆ ಹಾಕಿ ಬಿಸಿ ಬಿಸಿ ನೀರನ್ನು ಹಾಕಿದ್ದೀನಿ. ಇದಕ್ಕೀಗ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಪ್ಯಾಕೆಟಷ್ಟು ಹೀನೋ ಪೌಡರನ್ನು ಹಾಕಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ನೆನೆಸಬೇಕು. ಹೀನೋ ಪೌಡರ್ ಹಾಕಿದ ಮೇಲೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನೋಡೋಣ. ಇವಾಗ ಬನ್ನಿ ಸ್ಟವ್ನ ಕ್ಲೀನ್ ಮಾಡೋಕ್ಕೆ ಒಂದು ಲಿಕ್ವಿಡ್ ಮಾಡ್ಕೊಂಬರೋಣ. ಉಗುರು ಬೆಚ್ಚಗಿರೋ ನೀರು, ಹಾಗೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಹಿನೋ ಪೌಡರ್ ಮಿಕ್ಕಿತ್ತು, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ವಿಮ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಪ್ರೈ ಬಾಟಲ್ಗೆ ಹಾಕಿಟ್ಕೊಂಡ್ರೆ ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಬೋದು, ನೆಲವನ್ನು ಒರೆಸ್ಬೋದು, ಹಾಗೆ ಗ್ಯಾಸ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಲಿಕ್ವಿಡ್. ನೋಡಿ, ಲಿಕ್ವಿಡ್ ತಯಾರಾಯಿತು. ಇವಾಗ ನೀವು ಸ್ಪ್ರೈ ಬಾಟಲಿಗೆ ಹಾಕಿ ಎತ್ತಿಟ್ಕೊಬೋದು ಸ್ವಲ್ಪ. ಮೊದಲಿಗೆ ಈ ಥರ ಗಲೀಜಾಗಿರುವ ಸ್ಟವನ್ನು ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಡಬೇಕು. ನಂತರ ನಾನು ಮಾಡಿಕೊಂಡಿರುವ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಲಿಕ್ವಿಡ್ ಹಾಕಿ ಒಂದು ಬ್ರಷ್ನಿಂದ ನೀಟಾಗಿ ಉಜ್ಕೊಂಡ್ರೆ ನೋಡಿ, ಇವಾಗ ಲಿಕ್ವಿಡ್ ಎಲ್ಲ ಹಾಕ್ಕೊಂಡಿದ್ದೀನಿ. ಬ್ರಷ್ ತಗೊಂಡು ಜಾಸ್ತಿ ಉಜ್ಜೋದೇ ಬೇಡ, ಸ್ವಲ್ಪ ಸ್ವಲ್ಪ ಹೀಗೆ ತಿಕ್ಕಿದರೆ ಸಾಕು, ಕ್ಲೀನಾಗಿ ಬಿಟ್ಕೊಂಡ್ಬಿಡುತ್ತೆ. ಯಾಕಂದರೆ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಸ್ಟವ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಲಿಕ್ವಿಡ್.
ನೋಡ್ತಾ ಇರ್ಬೋದು, ಎಲ್ಲ ಕರೆ ನೀಟಾಗಿ ಬಿಟ್ಕೊಳ್ಳುತ್ತೆ. ನಾವು ಒಂದು ಹದಿನೈದು ದಿವಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಸ್ಟವ್ನ ಈ ಥರ ಕೇರ್ ಮಾಡ್ಕೊಳ್ಳೋದ್ರಿಂದ ಸ್ಟವ್ ಮತ್ತೆ ರಿಪೇರಿಗೆ ಬರಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ಕೋಬೋದು ಈ ಲಿಕ್ವಿಡಿಂದ. ಸ್ಟವ್ ಹಿಂಭಾಗ ವೈಟ್ ಟೈಲ್ಸ್ ಏನಾದರೂ ಆದರೆ ತುಂಬ ಕರೆ ಕಟ್ಟುತ್ತೆ. ಅವಾಗವಾಗ ಈ ಥರ ನಾವು ಲಿಕ್ವಿಡನ್ನು ಮಾಡಿ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗುತ್ತೆ. ಸ್ವಲ್ಪ ಲಿಕ್ವಿಡನ್ನು ಹಾಕಿ ಬಿಟ್ಬಿಟ್ರೆ ಐದು ನಿಮಿಷ ನಂತರ ನಾವು ಆರಾಮಾಗಿ ಉಜ್ತಾ ಉಜ್ತಾ ಹೋಗ್ಬೋದು. ನೋಡಿ ಎಷ್ಟು ಬೇಗ ನಾವು ತೊಳ್ಕೊಬೋದು ಎಲ್ಲ ಅಡುಗೆ ಮನೆ ಕೌಂಟ್ರ್ ಟಾಪ್ ಎಲ್ಲ. ನೋಡಿ ಇವಾಗ ಉಜ್ಜಿ ಆಯಿತು, ಎಲ್ಲ ಕರೆನೂ ಬಿಟ್ಕೊಂಡಿದೆ. ಸ್ಟವ್ವನ್ನೆಲ್ಲ ನೀಟಾಗಿ ಉಜ್ಕೊಂಡಿದ್ದೀನಿ. ಈಗ ಇದ್ರೊಳಗಡೆ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನಿಮ್ಮ ಹತ್ರ ಏನಾದರೂ ಗಟ್ಟಿಯಾಗಿರೋ ಕಡ್ಡಿಗಳು ಅಥವಾ ಪೆನ್ ಇದ್ದರೆ ಅದಕ್ಕೆ ಒಂದು ಕಾಟನ್ ಬಟ್ಟೆ ಸುತ್ತಿ ಈ ಥರ ಒಳಗಡೆ ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಳಗಡೆ ನಾವು ಈ ಹಾಲು ಗೀಲು ಏನಾದರೂ ಉಕ್ಕಿದಾಗ ಒಳಗಡೆ ಏನಾದರೂ ಸ್ವಲ್ಪ ಪೌಡ್ರ್ ಥರ ಬಿದ್ದಿರುತ್ತೆ, ಆ ಥರ ಆದಾಗೂ ಕೂಡ ಗ್ಯಾಸ್ ನೀಟಾಗಿ ಉರಿಯಲ್ಲ ನೋಡಿ. ಆವಾಗ ನಾವು ಈ ಥರ ಕಾಟನ್ ಬಟ್ಟೆಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಟಿಶ್ಯೂ ಪೇಪರ್ನಿಂದ ನೀಟಾಗಿ ಒರೆಸ್ಕೊಂಡ್ರೆ ಅಲ್ಲಿ ಒಂದಷ್ಟು ಕಸ ಸಿಕ್ಕಾಕೊಂಡಿರುತ್ತೆ ಕೆಳಗಡೆ, ಅದನ್ನು ನೀಟಾಗಿ ಈ ಸ್ಟವನ್ನು ಎತ್ಬಿಟ್ಟು ಚೆನ್ನಾಗಿ ಕೊಡಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಅದು ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಇದು ಈ ಭಾಗ ಕ್ಲೀನ್ ಆಯಿತು. ನಂತರ ಇವಾಗ ನಾನು ಸ್ಟವ್ನ ನೀರು ಹಾಕಿ ತೊಳ್ಕೊಳ್ಳೋದ್ರಿಂದ ಇದನ್ನು ಮುಚ್ಕೊಂಡ್ಬಿಡ್ತೀನಿ ಒಂದು ಟಿಶ್ಯೂ ಪೇಪರ್ ತೆಗೆದು, ಯಾಕಂದರೆ ಕೆಳಗಡೆ ಮತ್ತೆ ನೀರು ಹೋಗಬಾರ್ದಲ್ವ, ಅದಕ್ಕೆ. ಎರಡೂ ಕಡೆ ಕ್ಲೀನ್ ಮಾಡಿ ಟಿಶ್ಯೂ ಪೇಪರ್ ಹಾಕಿ ಕ್ಲೋಸ್ ಮಾಡ್ಕೊಂಬಿಡೋಣ ಇದನ್ನು. ಒಳಗಡೆ ಕ್ಲೀನ್ ಮಾಡೋಕ್ಕೆ ನೋಡಿ, ವೇಸ್ಟ್ ಪೆನ್ನಿಂದ ಒಂದು ಬಟ್ಟೆ ಸುತ್ತಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಮೇಲೆಲ್ಲ ಕ್ಲೀನ್ ಆಯಿತು. ಈಗ ಸೈಡ್ ಕ್ಲೀನ್ ಮಾಡ್ಕೊಳ್ಳೋಣ. ಮೊದಲು ನೋಡಿ ಇವನ್ನೆರಡನ್ನೂ ತಗೊಳ್ತಾ ಇದ್ದೀನಿ. ಇದರಲ್ಲಿ ಕೂಡ ತುಂಬ ಕರೆ ಕಟ್ಕೊಂಡಿರುತ್ತೆ. ಇದನ್ನು ಕೂಡ ಆ ಲಿಕ್ವಿಡಲ್ಲೇ ನೆನೆಸ್ಕೊಳ್ಳೋಣ ಸ್ವಲ್ಪ ಹೊತ್ತು. ನೋಡಿ, ಕೈಯಿಂದ ಸ್ವಲ್ಪ ಈ ಥರ ಮಾಡಿ ಚೆನ್ನಾಗಿ ನೆನ್ಸೋಕ್ಕಿಟ್ಟು ಅದನ್ನು ಇಲ್ಲಿ ಒಂದು ಬ್ರಷ್ಷಿನಿಂದ ನೀಟಾಗಿ ಉಜ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಲಿಕ್ವಿಡನ್ನು ಹಾಕಿ ಈ ಥರ ಉಜ್ತಾ ಹೋದರೆ ನೀಟಾಗಿ ಅಲ್ಲಿರೋ ಕರೆ ಎಲ್ಲ ಬಿಟ್ಕೊಳ್ಳುತ್ತೆ. ನಂತರ ಇನ್ನೊಂದು ಚೂರು ವಿಮ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ, ಅಲ್ಲಿ ಕರೆ ಜಾಸ್ತಿ ಇರೋದ್ರಿಂದ ಬ್ರಷ್ ಅಂದರೆ ಹಲ್ಲುಜ್ಜೋ ಬ್ರಷನ್ನು ತೊಗೊಂಡು ನೀಟಾಗಿ ಉಜ್ಕೊಳ್ಳೋಣ ನೋಡಿ ಈ ಥರ. ಇದು ಕೂಡ ನೀಟಾಗಿ ಕ್ಲೀನ್ ಆಯಿತು. ಈ ಕ್ಯಾಪ್ಗಳನ್ನು ನೀಟಾಗಿ ತೊಳ್ಕೊಳ್ಳೋಣ ಬ್ರಷಿಂದ. ಇಲ್ಲಿ ಕೂಡ ಜಾಸ್ತಿ ಕರೆ ಕಟ್ಟಿರುತ್ತೆ. ಈ ಕ್ಯಾಪ್ಗಳ ಜೊತೆಗೆ ನಮ್ಮನೆ ನಾವು ಯೂಸ್ ಮಾಡೋ ಲೈಟ್ರ್ ಆಗಿರ್ಬೋದು, ಎಲ್ಲವನ್ನು ಚೆನ್ನಾಗಿ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಅವಾಗವಾಗ ನೋಡಿ ಲೈಟ್ರಲ್ಲೂ ಅಷ್ಟೇ ತುಂಬ ಕರೆ ಕಟ್ಟಿರುತ್ತೆ. ಇದನ್ನು ಕೂಡ ಒಂದು ಬ್ರಷಿನಿಂದ ನೀಟಾಗಿ ಉಜ್ಕೊಂಡು ನಂತರ ನಾವು ತೊಳ್ಕೊಬೋದು. ಚೆನ್ನಾಗಿರೋ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಅದು ಒರೆಸ್ಬಿಟ್ಟು ನೋಡಿ ಎಲ್ಲ ಸೆಟ್ ರೆಡಿ ಇದೆ. ಇದೆಲ್ಲ ಕ್ಲೀನ್ ಆಗಿದ್ದಾವೆ. ಇವಾಗ ಎಲ್ಲ ಸ್ಟವ್ಗೆ ಹಾಕೊಂಡ್ಬಿಡೋಣ. ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿದ್ದೀನಿ ನೋಡಿ.
ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡು ಸ್ಟವ್ ಕೆಳಗಡೆ ಎಲ್ಲ ನೀಟಾಗಿ ಒರೆಸಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ, ಪಳಪಳ ಅಂತ ಹೊಳಿತಾ ಇದೆ ಸ್ಟವ್. ಈಗ ಕ್ಯಾಪ್ ಆನ್ ಆ್ಯಂಡ್ ಆಫ್ ಕ್ಯಾಪನ್ನು ಹಾಕೊಳ್ಳೋಣ. ಚೆನ್ನಾಗಿ ಡ್ರೈ ಆಗಿ ಒರೆಸ್ಕೋಬೇಕು, ಇಲ್ಲಾಂದರೆ ಹಸಿ ಅಂಶ ಇದ್ಬಿಡುತ್ತೆ ಅದರಲ್ಲಿ. ಈಗ ನೋಡಿ ಕೂರಿಸ್ಕೊಳ್ತಾ ಇದ್ದೀನಿ ಇದನ್ನೆಲ್ಲ. ಒಂದೆರಡು ತಿಂಗಳಿಗೆ ಒಂದ್ಸಲ ಈ ಥರ ಮಾಡಿಕೊಂಡ್ರೆ ಸ್ಟವ್ ಬಳಕೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಈ ಸ್ಟವ್ ಹತ್ತು ವರ್ಷದ ಸ್ಟವ್ ಇದು. ನಾವು ತುಂಬ ಚೆನ್ನಾಗಿ ಈ ಥರ ಕೇರ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಸನ್ಫ್ಲೇಮ್ ಸ್ಟವ್ ಅಂತ ಇದು. ಈ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿತ್ತು. ಮುಂದ್ಗಡೆ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿದೆ ಬಿಟ್ಟರೆ ಸ್ಟವ್ ಮಾತ್ರ ಏನೂ ತೊಂದರೆ ಆಗಿಲ್ಲ. ತಂದಾಲಿಂದ ತುಂಬ ಚೆನ್ನಾಗಿ ಬಂದಿದೆ. ಸನ್ಫ್ಲೇಮ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟವ್ ಎಲ್ಲ ಕ್ಲೀನ್ ಆಯಿತು. ಬರ್ನಲ್ ಕ್ಲೀನ್ ಮಾಡ್ಕೊಳ್ಳೋಣ. ಬರ್ನಲ್ ನೋಡಿ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆಂದಿದೆ. ಈಗ ಒಂದು ಬ್ರಷ್ನಿಂದ ಇದನ್ನು ಒಂದು ರೌಂಡ್ ಉಜ್ಕೊಳ್ಳೋಣ. ಎಲ್ಲ ಕರೆ ಬಿಟ್ಕೊಂಡಿದೆ. ಕೆಲವೊಂದು ಸಲ ಹಾಲೆಲ್ಲ ಉಕ್ಕಿದಾಗ ಕಸ ಹಾಲಿನ ಒಂದು ಕೆನೆ ಎಲ್ಲ ಹೋಗಿ ಸಿಕ್ಕಾಕೊಳ್ಳುತ್ತೆ. ಅವಾಗವಾಗ ಸಾಂಬಾರು ಏನಾದರೂ ಉಕ್ಕಿದ್ರೆ ಸಿಕ್ಕಾಕೊಳ್ಳುತ್ತೆ. ಆವಾಗ ಬರ್ನಲ್ಗಳನ್ನು ನಾವು ಕ್ಲೀನ್ ಮಾಡ್ತಾ ಇರಬೇಕು. ಈ ಥರ ಹಿನೋ ಪೌಡ್ರನ್ನ ನೆನೆಸ್ಬಿಟ್ಟು ಕೋಲ್ಗೇಟ್ ಪೇಸ್ಟ್ ಹಾಕ್ಬಿಟ್ಟು ಈ ಥರ ಕ್ಲೀನ್ ಮಾಡ್ತಾ ಇದ್ಕೊಂಡ್ರೆ ನೀಟಾಗಿ ಉರಿಯುತ್ತೆ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ದಿವಸಗಳ ಕಾಲ ಬಳಕೆ ಮಾಡ್ಕೋಬೋದು ನಾವು ಇದನ್ನು. ಇಲ್ಲಾಂದರೆ ಅವಾಗವಾಗ ಮತ್ತೆ ಇದನ್ನು ತಂದು ಹಾಕಬೇಕು. ನೀವು ರಿಪೇರಿ ಅವ್ರನ್ನೇನಾದರೂ ಕರೆಸಿದ್ರೆ ಅವರು ಇದು ಎಕ್ಸ್ಪೈರಿ ಆಗಿದೆ, ಇದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಇದ್ರದ್ದೇನೂ ತೊಂದರೆ ಆಗಲ್ಲ. ಅವಾಗವಾಗ ಈ ಕ್ಲೀನ್ ಮಾಡ್ತಾ ಈ ಥರ ಕ್ಲೀನ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತವೆ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಉಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಕೊಂಡು ಕ್ಲೀನ್ ಮಾಡಿದರೆ ನೋಡಿ ನಮ್ಮ ಬರ್ನಲ್ ಕೂಡ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಬರ್ನಲ್ ಕ್ಲೀನಿಂಗ್ ಮುಗೀತು. ನಂತರ ಇದರಲ್ಲಿ ಒಂದು ಕಡ್ಡಿ ಅಥವಾ ಪಿನ್ನಿನಿಂದ ನೀಟಾಗಿ ಹೋಲನ್ನೆಲ್ಲ ಈ ಥರ ಚುಚ್ಕೊಂಬರ್ಬೇಕು. ಏನಾದರೂ ಸ್ವಲ್ಪ ಕಸಗಳೇನಾದರೂ ಸಿಕ್ಕಾಕೊಂಡಿದ್ರೆ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಡ್ರೈ ಮಾಡಿ ಇದನ್ನು ಈಗ ಸ್ಟವ್ವಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಸ್ಟವ್ ಕ್ಲೀನಿಂಗ್ ಆಗಿರ್ಬೋದು, ಬರ್ನಲ್ ಕ್ಲೀನಿಂಗ್ ಆಗಿರ್ಬೋದು, ಹಾಗೆ ಸೂಪರ್ ಆಗಿರುವ ಒಂದು ಲಿಕ್ವಿಡ್ ಕೂಡ ಶೇರ್ ಮಾಡಿದ್ದೀನಿ.
ವಿಡಿಯೋ ಪೂರ್ತಿ ನೋಡಿ, ಸ್ಟವನ್ನು ಹೇಗೆ ಕ್ಲೀನ್ ಮಾಡೋದಂತ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.